ಇಲ್ಲಿ ನಿಮ್ಮ ಆಶಯವನ್ನು ಮನೆ ಮುಂದೆ ಈ ಮೂರು ಗಿಡಗಳನ್ನು ನೆಡಬಾರದು, ಇಲ್ಲವಾದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರೋದಿಲ್ಲ ಒಳಗೊಂಡಂತೆ ಸುಮಾರು. ಮನೆ ಮುಂದೆ ಯಾವ ಗಿಡಗಳನ್ನು ನೆಡಬಾರದು ವಾಸ್ತುಶಾಸ್ತ್ರದ ಬೆಳಕಿನಲ್ಲಿ ವಿಶ್ಲೇಷಣೆ. ಪ್ರಕೃತಿ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಮನುಷ್ಯನು ಪ್ರಕೃತಿಯೊಂದಿಗೆ ಬೆರೆತು ಬದುಕಿದಾಗ ಮಾತ್ರ ಆತ್ಮಶಾಂತಿ, ನೆಮ್ಮದಿ ಮತ್ತು ಆರೋಗ್ಯವನ್ನು ಪಡೆಯಲು ಸಾಧ್ಯ. ವೃಕ್ಷಗಳು, ಗಿಡಗಳು ಮತ್ತು ಹೂವುಗಳು ನಮ್ಮ ಸುತ್ತಲಿನ ವಾತಾವರಣವನ್ನು ಶುದ್ಧಗೊಳಿಸುವುದಲ್ಲದೆ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಆದರೆ ಭಾರತೀಯ ಸಂಸ್ಕೃತಿಯಲ್ಲಿ ವಾಸ್ತುಶಾಸ್ತ್ರ, ಆಯುರ್ವೇದ ಹಾಗೂ ಧರ್ಮಗ್ರಂಥಗಳಲ್ಲಿ ಗಿಡಗಳನ್ನು ನೆಡುವ ಸ್ಥಳಕ್ಕೂ ಒಂದು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಅರ್ಥ ನೀಡಲಾಗಿದೆ. ಮನೆ ಮುಂದೆ ಯಾವ ಗಿಡವನ್ನು ನೆಡಬೇಕು, ಯಾವುದನ್ನು ನೆಡಬಾರದು ಎಂಬುದಕ್ಕೂ ಒಂದು ವಿಶಿಷ್ಟವಾದ ದೃಷ್ಟಿಕೋನ ಇದೆ. ಈ ಪ್ರಬಂಧದಲ್ಲಿ ನಾವು ಮನೆ ಮುಂದೆ ಈ ಮೂರು ಗಿಡಗಳನ್ನು ನೆಡಬಾರದು, ಇಲ್ಲವಾದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರೋದಿಲ್ಲ ಎಂಬ ನಂಬಿಕೆಯನ್ನು ವಾಸ್ತು, ಆಯುರ್ವೇದ ಮತ್ತು ಸಾಮಾಜಿಕ ದೃಷ್ಟಿಯಿಂದ ವಿಶ್ಲೇಷಿಸೋಣ. ಒಂದು. ಪೀಪಲ್ ಮರ, ಅಶ್ವತ್ಥ ವೃಕ್ಷ. ಪೀಪಲ್ ಗಿಡವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದದ್ದು. ಇದರಲ್ಲಿ ವಿಷ್ಣು, ಬ್ರಹ್ಮ ಮತ್ತು ಶಿವರು ವಾಸಿಸುತ್ತಾರೆ ಎಂಬ ನಂಬಿಕೆ ಇದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಪೀಪಲ್ ಮರವನ್ನು ಮನೆ ಮುಂದೆ ಅಥವಾ ಮನೆಯೊಳಗೆ ನೆಡುವುದನ್ನು ಶಿಫಾರಸು ಮಾಡಲಾಗುವುದಿಲ್ಲ. ಕಾರಣಗಳು: ಪೀಪಲ್ ಗಿಡವು ಅತಿದೊಡ್ಡ ಬೇರುಗಳನ್ನು ಹೊಂದಿರುತ್ತದೆ. ಇದು ಮನೆಯಲ್ಲಿ ನೆಲದ ಕಂಬಗಳು ಅಥವಾ ಗೋಡೆಗಳ ನೆಲವನ್ನು ಹಾಳು ಮಾಡಬಹುದು. ರಾತ್ರಿ ಸಮಯದಲ್ಲಿ ಈ ಮರದಿಂದ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಇದು ಮನೆಯ ಒಳವಾತಾವರಣಕ್ಕೆ ಹಾನಿಕಾರಕ. ಪೀಪಲ್ ಗಿಡವು ದೇವಾಲಯಗಳ ಬಳಿಯಲ್ಲಿ ಅಥವಾ ಗ್ರಾಮ ಮಧ್ಯದಲ್ಲೇ ಹೆಚ್ಚು ಸೂಕ್ತ. ಅದು ಪೂಜಾ ಸ್ಥಳದ ಸಂಕೇತ, ಮನೆ ಶಾಂತಿಯ ಸಂಕೇತವಲ್ಲ. ಆದ್ದರಿಂದ ವಾಸ್ತುಜ್ಞರು ಪೀಪಲ್ ಗಿಡವನ್ನು ಮನೆ ಮುಂದೆ ನೆಡುವುದನ್ನು ತಪ್ಪಿಸಲು ಸಲಹೆ ನೀಡುತ್ತಾರೆ. ಇದರಿಂದ ಮನೆಯ ಶಾಂತಿ, ಆರೋಗ್ಯ ಮತ್ತು ಸ್ಥಿರತೆ ಕಾಪಾಡಲ್ಪಡುತ್ತದೆ. ಎರಡು. ಬನಿಯನ್ ಮರ, ಆಲದ ಮರ. ಬನಿಯನ್ ಅಥವಾ ಆಲದ ಮರವು ಅಕ್ಷಯವೃಕ್ಷ ಎಂದೂ ಕರೆಯಲ್ಪಡುತ್ತದೆ. ಇದು ಅತ್ಯಂತ ವಿಶಾಲವಾಗಿ ಬೆಳೆಯುವ ಮರ. ಆಲದ ಮರವನ್ನು ದೇವಾಲಯಗಳ ಬಳಿ ಅಥವಾ ಪವಿತ್ರ ತಾಣಗಳಲ್ಲಿ ನೆಡುವ ಸಂಪ್ರದಾಯವಿದೆ. ಮನೆ ಮುಂದೆ ನೆಡಬಾರದ ಕಾರಣಗಳು: ಆಲದ ಮರವು ತುಂಬ ಅಗಾಧ ಬೇರುಗಳನ್ನು ಬೀರುತ್ತದೆ. ಇದು ಮನೆಯ ಅಡಿಪಾಯವನ್ನು ಹಾಳು ಮಾಡಬಹುದು. ಅದರ ನೆರಳು ತುಂಬಾ ದಟ್ಟವಾಗಿರುತ್ತದೆ. ಇದರಿಂದ ಸೂರ್ಯನ ಬೆಳಕು ಮನೆಯೊಳಗೆ ತಲುಪುವುದಿಲ್ಲ. ಬೆಳಕಿನ ಕೊರತೆಯಿಂದ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ ಎಂಬ ನಂಬಿಕೆ ಇದೆ. ಆಯುರ್ವೇದ ಪ್ರಕಾರ ಈ ಮರದಿಂದ ಬರುವ ಗಾಳಿ ತೇವಾಂಶವನ್ನು ಹೆಚ್ಚಿಸುತ್ತದೆ. ಇದು ಶೀತ ಮತ್ತು ಸಂಧಿವಾತದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಮನೆ ಮುಂದೆ ಆಲದ ಮರವನ್ನು ನೆಡುವುದು ಕುಟುಂಬದ ಆರೋಗ್ಯ ಮತ್ತು ನೆಮ್ಮದಿಗೆ ವಿರೋಧಕವಾಗಿದೆ ಎಂದು ಪರಿಗಣಿಸಲಾಗಿದೆ. ಮೂರು. ನೆರೆಮನೆಯ ಗಡಿಯಲ್ಲಿ ಕಾಕಮರ, ಮಂಡಾರ, ಕೆಂಪು ಹಿಬಿಸ್ಕಸ್.
ಹಿಬಿಸ್ಕಸ್ ಅಥವಾ ಮಂಡಾರ ಗಿಡವು ದೇವಿಗೆ ಪ್ರಿಯವಾದ ಹೂವುಗಳನ್ನು ನೀಡುತ್ತದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನು ಮನೆ ಮುಂಭಾಗದಲ್ಲಿ ಅಥವಾ ಗಡಿಯ ಬಳಿ ನೆಡುವುದು ಅಶುಭ ಎಂದು ಪರಿಗಣಿಸಲಾಗಿದೆ. ಕಾರಣಗಳು: ಈ ಗಿಡದ ಹೂವು ಕೆಂಪು ಬಣ್ಣದ್ದಾಗಿದ್ದು ಅಗ್ನಿತತ್ವವನ್ನು ಹೆಚ್ಚಿಸುತ್ತದೆ. ಇದು ಕುಟುಂಬದೊಳಗಿನ ಕಲಹ, ಕೋಪ ಮತ್ತು ಅಶಾಂತಿಗೆ ಕಾರಣವಾಗುತ್ತದೆ ಎಂಬ ನಂಬಿಕೆ ಇದೆ. ಆಯುರ್ವೇದದ ದೃಷ್ಟಿಯಿಂದಲೂ ಹಿಬಿಸ್ಕಸ್ ಗಿಡವು ಕೀಟಗಳನ್ನು ಆಕರ್ಷಿಸುತ್ತದೆ. ಇದು ಮನೆ ಶುದ್ಧತೆಗೆ ವಿರೋಧಕ. ವಾಸ್ತು ಪ್ರಕಾರ ಹೂವು ಕೆಂಪಾದರೆ ಅದು ಆಕರ್ಷಣೆಯ ಶಕ್ತಿ ಹೊಂದಿದರೂ ಅತಿಯಾದರೆ ಮನೆಯಲ್ಲಿ ಶಾಂತಿ ಕುಂದುತ್ತದೆ.
ಹೇಳುತ್ತಿದ್ದಳು. ಆಗ ಗೋಪಾಲನು ಕೆಲಸಕ್ಕಾಗಿ ಗ್ರಾಮದಲ್ಲಿ ತಿರುಗುತ್ತಿದ್ದನು. ಆದರೆ ಎಲ್ಲಿಯೂ ಕೆಲಸ ಸಿಗಲಿಲ್ಲ. ಅವನು ಬಂದು ತನ್ನ ಹೆಂಡತಿಗೆ ಹೇಳಿದನು, ಪ್ರಿಯೆ, ನನಗೆ ಯಾರೂ ಕೆಲಸ ಕೊಡುತ್ತಿಲ್ಲ. ಈಗ ನಾನು ಎಲ್ಲಿ ಕೆಲಸ ಹುಡುಕಬೇಕು? ಅವರಿಬ್ಬರೂ ಸಂಪೂರ್ಣವಾಗಿ ನಿರಾಶೆಗೊಂಡರು. ಅವರಿಬ್ಬರಿಗೂ ಹೊಸ ಕೆಲಸ ಪ್ರಾರಂಭಿಸಲು ಏನೂ ಇರಲಿಲ್ಲ. ಗೋಪಾಲನು ತನ್ನ ಹೆಂಡತಿಯ ಆಭರಣಗಳನ್ನು ಸಹ ಮಾರಿದನು. ಅದರಿಂದ ಬಂದ ಹಣದಿಂದ ಹೊಟ್ಟೆ ತುಂಬಿಸಿಕೊಂಡರು. ಹೀಗೆ ಅಶುಭ ಮರಗಳನ್ನು ನೆಟ್ಟಿದ್ದರಿಂದ ಅವರ ಜೀವನದಲ್ಲಿ ಭೀಕರ ದಾರಿದ್ರ್ಯ ಮತ್ತು ಕಷ್ಟಗಳು ಬಂದವು. ಆದರೆ ಅವರಿಗೆ ಆ ವಿಷಯ ತಿಳಿದಿರಲಿಲ್ಲ. ವಿಷ್ಣುಮೂರ್ತಿ ಲಕ್ಷ್ಮೀದೇವಿ ವೈಕುಂಠದಿಂದ ತಮ್ಮ ಭಕ್ತರ ಈ ದುರ್ದಶೆಯನ್ನು ನೋಡುತ್ತಿದ್ದಾರೆ. ಆಗ ಲಕ್ಷ್ಮೀದೇವಿ ವಿಷ್ಣುಮೂರ್ತಿಯನ್ನು ಕೇಳಿದರು, ಪ್ರಭು, ನೀವು ನಿಮ್ಮ ಭಕ್ತರಿಗೆ ಸಹಾಯ ಮಾಡುವುದಿಲ್ಲವೇ? ಗೋಪಾಲನು ನಿಮ್ಗೆ ದೊಡ್ಡ ಭಕ್ತ, ಪ್ರತಿದಿನ ನಿಮ್ಮ ಪೂಜೆ ಮಾಡುತ್ತಾನೆ. ಆಗ ವಿಷ್ಣುಮೂರ್ತಿ ಹೇಳಿದರು, ವಾ ದೇವಿ, ನಾನು ಖಂಡಿತ ಗೋಪಾಲನಿಗೆ ಸಹಾಯ ಮಾಡುತ್ತೇನೆ. ಆದರೆ ಮೊದಲು ಅವನ ಪರೀಕ್ಷೆ ತೆಗೆದುಕೊಳ್ಳಬೇಕು. ಅದಕ್ಕಾಗಿಯೇ ನಾನು ಸ್ವತಃ ಅವನ ಮನೆಗೆ ಹೋಗಿ ಪರೀಕ್ಷಿಸುತ್ತೇನೆ. ವಿಷ್ಣುಮೂರ್ತಿ ಒಬ್ಬ ಸಾಧುವಿನ ರೂಪದಲ್ಲಿ ಭೂಮಿಯ ಮೇಲೆ ಪ್ರತ್ಯಕ್ಷರಾದರು. ಸಾಧು ರೂಪದಲ್ಲಿ ವಿಷ್ಣುಮೂರ್ತಿ ಗೋಪಾಲನ ಮನೆ ಹತ್ತಿರ ಹೋಗಿ ಭಿಕ್ಷೆ ಕೇಳಲು ಪ್ರಾರಂಭಿಸಿದರು. ಆಗ ಮನೆ ಹತ್ತಿರ ಬಂದ ಸಾಧುವನ್ನು ನೋಡಿ ಗೋಪಾಲನು ಪ್ರಣಾಮ ಮಾಡಿ ಹೇಳಿದನು, ಸಾಧು ಮಹಾರಾಜ್, ಬನ್ನಿ, ಈ ಬಡವನ ಮನೆಗೆ ನಿಮಗೆ ಸ್ವಾಗತ. ನಾನು ನಿಮ್ಗೆ ಹೇಗೆ ಸಹಾಯ ಮಾಡಬಲ್ಲೆ? ಸಾಧು ರೂಪದಲ್ಲಿ ವಿಷ್ಣುಮೂರ್ತಿ ಹೇಳಿದರು, ರ ಮಹಾಶಯ, ನಾನು ತೀರ್ಥಯಾತ್ರೆಯಲ್ಲಿದ್ದೇನೆ. ವಿಶ್ರಾಂತಿಗಾಗಿ ಯಾವುದಾದರೂ ಸ್ಥಳವನ್ನು ಹುಡುಕುತ್ತಿದ್ದೇನೆ. ನಿಮ್ಗೆ ತೊಂದರೆಯಿಲ್ಲದಿದ್ದರೆ ನನಗೆ ನಿಮ್ಮ ಮನೆಯಲ್ಲಿ ಜಾಗ ಕೊಡಿ. ನಾನು ಬಹಳ ದಿನಗಳಿಂದ ಹಸಿದಿದ್ದೇನೆ. ಕೊಂಚ ಭೋಜನ ಸಿಕ್ಕರೆ ದೊಡ್ಡ ದಯೆ. ಸಾಧು ಮಹಾರಾಜ್ ಹೀಗೆ ಹೇಳುವುದನ್ನು ಕೇಳಿ ಗೋಪಾಲನು ಹೇಳಿದನು, ವ ಸಾಧು ಮಹಾತ್ಮ, ನೀವು ಖಂಡಿತ ಪುಣ್ಯಾತ್ಮರಂತೆ ಕಾಣುತ್ತಿದ್ದೀರಿ. ನಿಮ್ಮ ಮುಖದಲ್ಲಿ ಬಹಳ ತೇಜಸ್ಸು ಇದೆ. ನಿಮ್ಮ ಸೇವೆ ಮಾಡುವುದು ನನಗೆ ದೊಡ್ಡ ಅದೃಷ್ಟ. ದಯವಿಟ್ಟು ಮನೆಯೊಳಗೆ ಬನ್ನಿ. ಆಗ ಸಾಧು ಮಹಾರಾಜ್ ಗೋಪಾಲನ ಮನೆಯೊಳಗೆ ಹೋಗಿ ವಿಶ್ರಾಂತಿ ತೆಗೆದುಕೊಂಡರು. ಗೋಪಾಲನು ಆ ಸಾಧು ಮಹಾರಾಜ್ಗೆ ದೊಡ್ಡ ಸೇವೆ ಮಾಡಿದನು. ಆದರೆ ಅವನ ಬಳಿ ಅನ್ನದ ಒಂದು ಕಾಳು ಕೂಡ ಇರಲಿಲ್ಲ. ಆಗ ಅವನು ತನ್ನ ಹೆಂಡತಿಗೆ ಹೇಳಿದನು, ಪ್ರಿಯಾ ಮನೆಗೆ ಬಂದ ಸಾಧು ಮಹಾತ್ಮರು ಬಹಳ ಪುಣ್ಯವಂತರಂತೆ ಕಾಣುತ್ತಿದ್ದಾರೆ. ನಾವು ಅವರ ಭೋಜನಕ್ಕಾಗಿ ಏನಾದರೂ ಮಾಡಬೇಕು. ನಾನು ಗ್ರಾಮಕ್ಕೆ ಹೋಗಿ ಯಾರ ಬಳಿಯಾದರೂ ಸ್ವಲ್ಪ ಹಣ ಕೇಳಿ ತರುತ್ತೇನೆ. ಹೀಗೆ ಹೇಳಿ ಗೋಪಾಲನು ಗ್ರಾಮದಲ್ಲಿ ಒಬ್ಬ ಶೇಖು ಮನೆಗೆ ಹೋಗಿ ಆ ಶೇಖುನಿಗೆ ಸ್ವಲ್ಪ ಹಣ ನೀಡುವಂತೆ ವಿನಂತಿಸಿದನು. ಆದರೆ ಆ ಶೇಖು ಗೋಪಾಲನಿಗೆ ಹಣ ನೀಡಲು ನಿರಾಕರಿಸಿದನು. ನಿಮ್ಮ ಬಳಿ ಒಂದು ಪೈಸಾ ಕೂಡ ಇಲ್ಲ, ನನ್ನ ಹಣವನ್ನು ಹೇಗೆ ಹಿಂದಿರುಗಿಸುತ್ತೀರಿ ಎಂದು ಹೇಳಿದನು. ಆಗ ಗೋಪಾಲನು ಹೇಳಿದನು, ಆ ಶೇಖು, ದಯವಿಟ್ಟು ಸ್ವಲ್ಪ ಹಣ ನೀಡಿ, ನಾನು ಶೀಘ್ರದಲ್ಲೇ ಹಿಂದಿರುಗಿಸುತ್ತೇನೆ. ನಾನು ಹಣವನ್ನು ಹಿಂದಿರುಗಿಸದಿದ್ದರೆ ನೀವು ನನ್ನ ಮನೆಯನ್ನು ತೆಗೆದುಕೊಳ್ಳಿ. ಗೋಪಾಲನ ಮಾತುಗಳನ್ನು ಕೇಳಿ ಶೇಖುವಿಗೆ ಅವನ ಮೇಲೆ ಸ್ವಲ್ಪ ಕರುಣೆ ಬಂದು ಹಣ ನೀಡಿ ಹೇಳಿದನು, ವ್ಯಾಪಾರಿ, ನೀನು ಹಣವನ್ನು ಹಿಂದಿರುಗಿಸದಿದ್ದರೆ ನಿನ್ನ ಮನೆಯನ್ನು ನನಗೆ ಕೊಡು. ಆಗ ಗೋಪಾಲನು ಹೇಳಿದನು, ಆ ಶೇಖ್, ನಾನು ಮಾತು ಕೊಡುತ್ತೇನೆ, ಹಣವನ್ನು ಹಿಂದಿರುಗಿಸದಿದ್ದರೆ ನಾನು ನಿಮ್ಗೆ ನನ್ನ ಮನೆಯನ್ನು ಕೊಡುತ್ತೇನೆ. ಗೋಪಾಲನು ಶೇಖ್ನಿಂದ ಹಣವನ್ನು ತೆಗೆದುಕೊಂಡು ಮಾರುಕಟ್ಟೆಯಿಂದ ಹಾಲು, ಅಕ್ಕಿ, ತರಕಾರಿಗಳು, ಹಿಟ್ಟು, ಸಕ್ಕರೆ ಇತ್ಯಾದಿಗಳನ್ನು ಖರೀದಿಸಿದನು. ಮರಳಿ ಮನೆಗೆ ಬಂದನು. ಆಗ ಅವನು ತನ್ನ ಹೆಂಡತಿಗೆ ಹೇಳಿದನು, ಪ್ರಿಯಾ, ನೀನು ಆ ಸಾಧು ಮಹಾತ್ಮರಿಗೆ ಊಟವನ್ನು ಅಡುಗೆ ಮಾಡು. ಆಗ ಗೋಪಾಲನ ಹೆಂಡತಿ ಸುಮಿತ್ರಾ ಊಟವನ್ನು ಅಡುಗೆ ಮಾಡಿ ಸಾಧು ಮಹಾತ್ಮರಿಗೆ ಬಡಿಸಿದಳು. ಹೀಗೆ ಗೋಪಾಲನ ಭಕ್ತಿಯನ್ನು ನೋಡಿ ಆ ಸಾಧು ಮಹಾರಾಜರು ತುಂಬಾ ಸಂತೋಷಪಟ್ಟರು. ಊಟದ ನಂತರ ಅವರು ಗೋಪಾಲನಿಗೆ ಹೇಳಿದರು, ಯೋ ವ್ಯಾಪಾರಿ, ನಿನ್ನ ಭಕ್ತಿ ಮತ್ತು ಗೌರವವನ್ನು ನೋಡಿ ನಾನು ತುಂಬಾ ಸಂತೋಷಪಟ್ಟಿದ್ದೇನೆ. ನಿನಗೆ ಏನಾದರೂ ಆಸೆ ಇದ್ದರೆ ಹೇಳು, ನಾನು ಖಂಡಿತವಾಗಿ ಈಡೇರಿಸುತ್ತೇನೆ. ಆಗ ಗೋಪಾಲನು ಹೇಳಿದನು, ಓ ಮಹಾತ್ಮ, ನಿಮ್ಮ ಆಶೀರ್ವಾದವೇ ನಮಗೆ ಎಲ್ಲವೂ. ಆದರೆ ನಾನು ನಿಮ್ಮಿಂದ ತಿಳಿದುಕೊಳ್ಳಲು ಬಯಸುತ್ತೇನೆ, ಯಾವ ಪಾಪದಿಂದ ನನಗೆ ಬಡತನ ಮತ್ತು ದುಃಖ ಬಂದಿದೆ? ನಾವು ವಿಷ್ಣುಮೂರ್ತಿಯನ್ನು ಭಕ್ತಿಪೂರ್ವಕವಾಗಿ ಪೂಜಿಸಿದ್ದೇವೆ, ಆದರೂ ನಮ್ಮ ಜೀವನದಲ್ಲಿ ಬಡತನ ಏಕೆ ಬಂದಿದೆ? ಅದಕ್ಕೆ ಕಾರಣವೇನು? ಈ ಬಡತನವನ್ನು ನಿವಾರಿಸಲು ನಾನು ಏನು ಮಾಡಬೇಕು? ಆಗ ಆ ಸಾಧು ಮಹಾತ್ಮರು ಹೇಳಿದರು, ಓ ವ್ಯಾಪಾರಿ, ನಾನು ನಿನ್ನ ಮನೆ ಹತ್ತಿರ ಬಂದಾಗಲೇ ನನಗೆ ಗೊತ್ತಾಯಿತು, ನಿನ್ನ ಜೀವನದಲ್ಲಿ ಭೀಕರ ದಾರಿದ್ರ್ಯ ಕಷ್ಟಗಳು ಬಂದಿವೆ. ಏಕೆಂದರೆ ನಿನ್ನ ಮನೆಯ ಮುಂದೆ ಇರುವ ಮರಗಳೇ ನಿನ್ನ ದಾರಿದ್ರ್ಯಕ್ಕೆ ಕಾರಣ. ಅದಕ್ಕಾಗಿಯೇ ನೀನು ಆ ಮರಗಳನ್ನು ತೆಗೆದುಹಾಕಿ ಅವುಗಳ ಸ್ಥಳದಲ್ಲಿ ಶುಭ ಸಸ್ಯಗಳನ್ನು ನೆಡು. ನಿನ್ನ ಹೆಂಡತಿ ನಿನ್ನ ಮನೆಯ ಮುಂದೆ ನೆಟ್ಟ ಮರಗಳು ಅಶುಭಕರವಾಗಿವೆ, ಅವುಗಳಿಂದಲೇ ನಿನಗೆ ಇಂತಹ ದುರ್ದಶೆ ಬಂದಿದೆ. ಆಗ ಗೋಪಾಲನು ಹೇಳಿದನು, ಆ ಮಹಾತ್ಮ, ದಯವಿಟ್ಟು ನನಗೆ ಹೇಳಿ, ಮನೆಯ ಮುಂದೆ ಯಾವ ಮರಗಳನ್ನು ನೆಡಬೇಕು? ಆಗ ಮನೆಯಲ್ಲಿ ಸುಖ ಸಂಪತ್ತು ಬರುತ್ತವೆ. ಯಾವ ಮರಗಳನ್ನು ನೆಡಬಾರದು? ದಯವಿಟ್ಟು ವಿವರವಾಗಿ ಹೇಳಿ, ನಾನು ನಿಮ್ಗೆ ತುಂಬಾ ಮಣಿಯಾಗಿರುತ್ತೇನೆ. ಆಗ ಆ ಸಾಧು ಮಹಾತ್ಮರು ಹೇಳಿದರು, ವಾ ವ್ಯಾಪಾರಿ, ಸರಿ, ಈಗ ನಾನು ನಿನಗೆ ಆ ಶುಭ ಮರಗಳ ಬಗ್ಗೆ ಹೇಳುತ್ತೇನೆ. ಅವುಗಳನ್ನು ಮನೆಯ ಹತ್ತಿರ ನೆಡುವುದರಿಂದ ಉತ್ತಮ ಫಲಿತಾಂಶಗಳು ಬರುತ್ತವೆ. ಆದ್ದರಿಂದ ವ್ಯಾಪಾರಿ ಗೋಪಾಲ, ಶ್ರದ್ಧೆಯಿಂದ ಕೇಳು. ಯಾವುದೇ ನೀರಿನ ಬುಗ್ಗೆಯ ಬಳಿ ಆಲದ ಮರವನ್ನು ನೆಡಿ. ಆಲದ ಮರವನ್ನು ನೆಡುವುದರಿಂದ ನೂರಾರು ಯಜ್ಞಗಳಿಗೆ ಸಮನಾದ ಫಲ ಸಿಗುತ್ತದೆ. ಆಲದ ಎಲೆಗಳು ಆ ನೀರಿನ ಬುಗ್ಗೆಯಲ್ಲಿ ಬಿದ್ದಾಗ ಅವು ಪಿಂಡಗರಾಗಿ ಮಾರ್ಪಟ್ಟು ಪಿತೃದೇವತೆಗಳನ್ನು ತೃಪ್ತಿಪಡಿಸುತ್ತವೆ. ಅದರಿಂದ ಎಲ್ಲಾ ರೀತಿಯ ಪಿತೃದೋಷಗಳು ನಿವಾರಣೆಯಾಗುತ್ತವೆ. ಯಾರಾದರೂ ಪ್ರತಿದಿನ ಸ್ನಾನ ಮಾಡಿ ಆಲದ ಮರವನ್ನು ಸ್ಪರ್ಶಿಸಿದರೆ ಅವನು ಎಲ್ಲಾ ಪಾಪಗಳಿಂದ ಮುಕ್ತನಾಗುತ್ತಾನೆ. ಅವನು ಎಂದಿಗೂ ಸೋಲನ್ನು ಅನುಭವಿಸುವುದಿಲ್ಲ. ಆಲದ ಮರವನ್ನು ಸ್ಪರ್ಶಿಸುವುದರಿಂದ ಲಕ್ಷ್ಮೀ ಪ್ರಾಪ್ತಿಯಾಗುತ್ತದೆ. ಅದರ ಸುತ್ತ ಪ್ರದಕ್ಷಿಣೆ ಮಾಡುವುದರಿಂದ ಆಯುಷ್ಯ ಹೆಚ್ಚುತ್ತದೆ. ಆಲದ ಮರದ ಬೇರುಗಳಲ್ಲಿ ಶ್ರೀ ವಿಷ್ಣು ದೇವರುಗಳ ಅಗ್ರಭಾಗದಲ್ಲಿ ಬ್ರಹ್ಮದೇವರು ಇರುತ್ತಾರೆ. ಅಮಾವಾಸ್ಯೆ ದಿನದಂದು ಆಲದ ಮರಕ್ಕೆ ಪ್ರಣಾಮ ಮಾಡುವುದರಿಂದ ಸಿಗುವ ಕಲಾ ಒಂದು ಸಾವಿರ ಹಸುಗಳನ್ನು ದಾನ ಮಾಡಿದಷ್ಟಕ್ಕೆ ಸಮ. ಈ ಜಗತ್ತಿನಲ್ಲಿ ಆಲದ ಮರಕ್ಕೆ ಸಮನಾದ ಮರವಿಲ್ಲ. ಸಾಕ್ಷಾತ್ ಶ್ರೀಹರಿಯೇ ಈ ಮರದ ರೂಪದಲ್ಲಿ ಭೂಮಿಯ ಮೇಲೆ ಇದ್ದಾರೆ. ಆಲದ ಮರಕ್ಕೆ ಗಾಯ ಮಾಡುವುದು ಅಥವಾ ಅದರ ಕೊಂಬೆಗಳನ್ನು ಮುರಿಯುವುದು ಮಹಾಪಾಪ. ಅಂತಹ ಮನುಷ್ಯ ನರಕದಲ್ಲಿ ಇರುತ್ತಾನೆ. ಆಲದ ಮರವನ್ನು ಬೇರುಗಳಿಂದ ಕತ್ತರಿಸುವವನು ಎಂದಿಗೂ ನರಕದಿಂದ ಹೊರಬರುವುದಿಲ್ಲ. ವ್ಯಾಪಾರಿ, ಈಗ ನಾನು ನಿನಗೆ ಮತ್ತೊಂದು ಮರದ ಬಗ್ಗೆ ಹೇಳುತ್ತೇನೆ. ನೆಲ್ಲಿಕಾಯಿ ಎಲ್ಲಾ ಲೋಕಗಳಲ್ಲಿಯೂ ಪ್ರಸಿದ್ಧವಾಗಿದೆ. ಪರಮ ಪವಿತ್ರವಾದ ನೆಲ್ಲಿಕಾಯಿ ಗಿಡವನ್ನು ನೆಡುವುದರಿಂದ ಸ್ತ್ರೀ ಪುರುಷರು ಜನ್ಮ ಮರಣ ಬಂಧನಗಳಿಂದ ಮುಕ್ತರಾಗುತ್ತಾರೆ. ಈ ಪವಿತ್ರ ಹಣ್ಣು ವಿಷ್ಣುವಿಗೆ ಬಹಳ ಸಂತೋಷವನ್ನು ನೀಡುತ್ತದೆ ಮತ್ತು ಶುಭಕರವಾಗಿದೆ. ಇದನ್ನು ತಿನ್ನುವುದರಿಂದ ಎಲ್ಲಾ ಪಾಪಗಳಿಂದ ಮುಕ್ತಿ ಸಿಗುತ್ತದೆ. ನೆಲ್ಲಿಕಾಯಿ ತಿನ್ನುವುದರಿಂದ ಆಯುಷ್ಯ ಹೆಚ್ಚುತ್ತದೆ. ಅದರ ನೀರನ್ನು ಕುಡಿಯುವುದರಿಂದ ರೋಗಗಳು ನಾಶವಾಗುತ್ತವೆ. ನೆಲ್ಲಿಕಾಯಿಗೆ ನೀರು ಹಾಕಿ ಸ್ನಾನ ಮಾಡುವುದರಿಂದ ದಾರಿದ್ರ್ಯ ದೂರವಾಗುತ್ತದೆ. ಎಲ್ಲಾ ರೀತಿಯ ಐಶ್ವರ್ಯಗಳು ಲಭಿಸುತ್ತವೆ. ಯಾವ ಮನೆಯಲ್ಲಿ ನೆಲ್ಲಿಕಾಯಿ ಯಾವಾಗಲೂ ಇರುತ್ತದೆಯೋ ಆ ಮನೆಗೆ ಭೂತಪ್ರೇತಗಳು, ರಾಕ್ಷಸರು ಬರುವುದಿಲ್ಲ. ಏಕಾದಶಿ ದಿನದಂದು ನೆಲ್ಲಿಕಾಯಿ ಪೂಜೆ ಮಾಡುವುದರಿಂದ ಪ್ರಪಂಚದ ಎಲ್ಲಾ ತೀರ್ಥಗಳಿಗಿಂತ ಉತ್ತಮ ಫಲ ಸಿಗುತ್ತದೆ. ಯಾರ ಮನೆಯ ಬಳಿ ನೆಲ್ಲಿಕಾಯಿ ಮರ ಇರುತ್ತದೆಯೋ ಅಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣರು ನೆಲೆಸುತ್ತಾರೆ. ಮೂರನೆಯದು ಅಶೋಕ ಮರ. ಅಪ್ಸರೆಯರು ವಾಸಿಸುತ್ತಾರೆ. ಈ ಮರವು ದುಃಖವನ್ನು ನಾಶಪಡಿಸುತ್ತದೆ ಮತ್ತು ನಿರಾಶೆಯನ್ನು ನಿವಾರಿಸುತ್ತದೆ. ಈ ಮರವನ್ನು ಮನೆಯ ಬಳಿ ನೆಡುವುದರಿಂದ ಮನೆಯಲ್ಲಿ ಸುಖ ಶಾಂತಿ ಇರುತ್ತದೆ. ಅಶೋಕ ಮರವು ತಂಪನ್ನು, ಯೌವನವನ್ನು ನೀಡುತ್ತದೆ. ಲಕ್ಷ್ಮೀದೇವಿ ಸೀತಾ ದೇವಿಯ ರೂಪದಲ್ಲಿ ಅವತರಿಸಿದಾಗ ರಾವಣನು ಅಪಹರಿಸಿದ ನಂತರ ಅವಳ ನಿವಾಸ ಅಶೋಕವನದಲ್ಲಿತ್ತು. ಅಶೋಕ ಮರವು ಸೀತಮ್ಮನಿಗೆ ಬಹಳ ಸೇವೆ ಮಾಡಿತು. ಅದಕ್ಕಾಗಿಯೇ ಸೀತಮ್ಮನ ಅಶೋಕ ಮರಕ್ಕೆ ವರವನ್ನು ನೀಡಿದಳು. ಆ ಮರ ಎಲ್ಲಿದೆಯೋ ಅಲ್ಲಿ ಅವಳು ಯಾವಾಗಲೂ ಇರುತ್ತಾಳೆ. ನಾಲ್ಕನೆಯದು ಪಾಕರ ಮರ.
ಪ್ರತಿಯೊಬ್ಬರೂ ಪಾಕರ ಮರವನ್ನು ನೆಡಬೇಕು. ಈ ಮರವನ್ನು ನೆಡುವುದರಿಂದ ಸಿಗುವ ಫಲವು ದೊಡ್ಡ ಯಜ್ಞಕ್ಕೆ ಸಮಾನವಾಗಿದೆ. ಈ ಯುಗದಲ್ಲಿ ಮನುಷ್ಯರು ಯಜ್ಞಗಳನ್ನು ಮಾಡಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಅವರು ಖಂಡಿತವಾಗಿಯೂ ಪಾಕರ ಮರವನ್ನು ನೆಡಬೇಕು. ಐದನೆಯದು ಬೇವಿನ ಮರ. ಬೇವಿನ ಮರವನ್ನು ನೆಡುವುದರಿಂದ ಸೂರ್ಯದೇವರು ಸಂತೋಷಪಡುತ್ತಾನೆ. ಬೇವಿನ ಮರವನ್ನು ಆಯುಷ್ಯವನ್ನು ನೀಡುವ ಮರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಮನೆಯ ಬಳಿ ನೆಡುವುದರಿಂದ ಅನೇಕ ರೋಗಗಳಿಂದ ಮುಕ್ತಿ ಸಿಗುತ್ತದೆ. ಲಕ್ಷ್ಮೀದೇವಿಗೆ ಬೇವಿನ ಎಲೆಗಳು ತುಂಬಾ ಇಷ್ಟ. ಅದಕ್ಕಾಗಿಯೇ ಅವಳು ಬೇವಿನ ಮರದ ಬಳಿ ವಾಸಿಸುತ್ತಾಳೆ. ಮನೆಯ ಮುಂದೆ ಬೇವಿನ ಮರವನ್ನು ನೆಡುವುದರಿಂದ ಸಂಪತ್ತು ಸಿಗುತ್ತದೆ. ಆರನೆಯದು ನೇರಳೆ ಮರ. ಯಾರಾದರೂ ಕನ್ಯಾ ಪ್ರಾಪ್ತಿಯನ್ನು ಬಯಸಿದರೆ ಅವನು ಖಂಡಿತವಾಗಿಯೂ ನೇರಳೆ ಮರವನ್ನು ನೆಡಬೇಕು. ಯಾರ ಮನೆಯ ಮುಂದೆ ನೇರಳೆ ಮರವಿರುತ್ತದೆಯೋ ಅವರ ಮನೆಯಲ್ಲಿ ಕನ್ಯೆ ಜನಿಸುತ್ತಾಳೆ. ಅದು ಕುಲವನ್ನು ಗೌರವಿಸುತ್ತದೆ. ಏಳನೆಯದು ಬಿಲ್ವಪತ್ರೆ ಮರ. ಬಿಲ್ವಪತ್ರೆ ಮರದಲ್ಲಿ ಶಿವ ಮತ್ತು ಪಾರ್ವತಿದೇವಿ ವಾಸಿಸುತ್ತಾರೆ. ಅದಕ್ಕಾಗಿಯೇ ಬಿಲ್ವಪತ್ರೆ ಮರದ ಬಳಿ ಗುಲಾಬಿ ಗಿಡವನ್ನು ನೆಟ್ಟರೆ ಶಿವ ಪಾರ್ವತಿಯರ ಆಶೀರ್ವಾದ ಸಿಗುತ್ತದೆ. ಆ ಮನೆಯಲ್ಲಿ ಎಂದಿಗೂ ದುಃಖ ಮತ್ತು ದಾರಿದ್ರ್ಯ ಬರುವುದಿಲ್ಲ. ಆ ಮನೆಯಲ್ಲಿ ಎಂದಿಗೂ ಅಕಾಲ ಮರಣ ಸಂಭವಿಸುವುದಿಲ್ಲ. ಯಾವುದೇ ಸ್ತ್ರೀ ವಿಧವೆಯಾಗುವುದಿಲ್ಲ. ಎಂಟನೆಯದು ತೆಂಗಿನ ಮರ. ತೆಂಗಿನ ಮರವನ್ನು ನೆಡುವುದರಿಂದ ಪುರುಷನು ಅನೇಕ ಗುಣವಂತ ಸಂತಾನಕ್ಕೆ ತಂದೆಯಾಗುತ್ತಾನೆ. ತೆಂಗಿನಕಾಯಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅಗತ್ಯವಾಗಿರುತ್ತದೆ. ಇದು ಬಹಳ ಶುಭಕರವಾಗಿದೆ. ಕುಂದು ಮಲ್ಲಿಗೆ ಗಿಡಗಳಲ್ಲಿ ಗಂಧರ್ವರು ವಾಸಿಸುತ್ತಾರೆ. ಆದ್ದರಿಂದ ಈ ಸಸ್ಯವನ್ನು ಮನೆಯ ಬಳಿ ನೆಡುವುದರಿಂದ ಕಾರ್ಯಗಳಲ್ಲಿ ಸಿದ್ಧಿ ಮತ್ತು ಶುಭ ಫಲಗಳು ದೊರೆಯುತ್ತವೆ. ವಿಶೇಷವಾಗಿ ಕಲಾಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಈ ಸಸ್ಯವನ್ನು ಖಂಡಿತವಾಗಿ ನೆಡಬೇಕು. ಯಾರಿಗಾದರೂ ಕಳ್ಳರು ಮತ್ತು ದರೋಡೆಕೋರರ ಭಯವಿದ್ದರೆ ಅವರು ಮನೆಯ ಬಳಿ ಜಮ್ಮಿ ಮರವನ್ನು ಖಂಡಿತವಾಗಿ ನೆಡಬೇಕು. ಈ ಮರವು ಕಳ್ಳರನ್ನು ಹೆದರಿಸುತ್ತದೆ, ಮನೆಯನ್ನು ರಕ್ಷಿಸುತ್ತದೆ. ಹಣ್ಣುಗಳನ್ನು ನೀಡುವ ಮರಗಳು ಪುಣ್ಯ ಮತ್ತು ಲಕ್ಷ್ಮಿಯನ್ನು ನೀಡುತ್ತವೆ. ಈ ಮರಗಳನ್ನು ನೆಡುವುದರಿಂದ ದುಃಖ ಮತ್ತು ದಾರಿದ್ರ್ಯ ದೂರವಾಗುತ್ತವೆ. ಐದು ದಳಗಳ ಚಂಪಾ ಗಿಡವನ್ನು ನೆಟ್ಟರೆ ಹಣ ಹೆಚ್ಚುತ್ತದೆ. ಇದು ಕೂಡ ಬಹಳ ಶುಭಕರ. ಮನೆಯಲ್ಲಿ ಸುಖ, ಸಂಪತ್ತು, ಸಂತೋಷವನ್ನು ತರುತ್ತದೆ. ಬಾಳೆ ಗಿಡದಲ್ಲಿ ವಿಷ್ಣುಮೂರ್ತಿ ವಾಸ. ಆದ್ದರಿಂದ ಮನೆಯಲ್ಲಿ ಬಾಳೆ ಗಿಡವಿದ್ದರೆ ಹಣದ ಕೊರತೆ ಇರುವುದಿಲ್ಲ. ಪ್ರತಿ ಶೃಂಗಾರ ಗಿಡವನ್ನು ಪಾರಿಜಾತ ಎಂದು ಕರೆಯುತ್ತಾರೆ. ಈ ಗಿಡವು ಸಮುದ್ರ ಮಂಥನದ ಸಮಯದಲ್ಲಿ ಹುಟ್ಟಿಕೊಂಡಿತು. ಲಕ್ಷ್ಮೀದೇವಿ ಕೂಡ ಸಮುದ್ರ ಮಂಥನದಿಂದಲೇ ಪ್ರತ್ಯಕ್ಷಳಾದಳು. ಆದ್ದರಿಂದ ಪಾರಿಜಾತ ಗಿಡಕ್ಕೆ ಬಹಳ ಮಹತ್ವ. ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಮಾತಾ ಲಕ್ಷ್ಮಿಯ ಮಹಾಕೃಪೆ ಲಭಿಸುತ್ತದೆ. ಮನೆಯ ಆವರಣದಲ್ಲಿ ತೆಂಗಿನ ಮರ ಇದ್ದರೆ ಆ ಮನೆಯಲ್ಲಿ ಯಾವಾಗಲೂ ಶುಭತ್ವ ಇರುತ್ತದೆ. ಆ ಮನೆಯ ಸದಸ್ಯರಿಗೆ ಸಮಾಜದಲ್ಲಿ ದೊಡ್ಡ ಗೌರವವಿರುತ್ತದೆ. ಸುಂದರ ಹೆಂಡತಿಯನ್ನು ಬಯಸುವವನು ದಾಳಿಂಬೆ ಗಿಡ ನೆಡಬೇಕು. ಯಾರು ಸುಂದರ, ಸುಶೀಲ, ಸೌಭಾಗ್ಯವತಿ ಹೆಂಡತಿಯನ್ನು ಬಯಸುತ್ತಾರೋ ಅವರು ಮನೆಯ
ಇಲ್ಲಿ ನಿಮ್ಮ ಆಶಯವನ್ನು ಮನೆ ಮುಂದೆ ಈ ಮೂರು ಗಿಡಗಳನ್ನು ನೆಡಬಾರದು, ಇಲ್ಲವಾದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರೋದಿಲ್ಲ ಒಳಗೊಂಡಂತೆ ಸುಮಾರು. ಮನೆ ಮುಂದೆ ಯಾವ ಗಿಡಗಳನ್ನು ನೆಡಬಾರದು ವಾಸ್ತುಶಾಸ್ತ್ರದ ಬೆಳಕಿನಲ್ಲಿ ವಿಶ್ಲೇಷಣೆ. ಪ್ರಕೃತಿ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಮನುಷ್ಯನು ಪ್ರಕೃತಿಯೊಂದಿಗೆ ಬೆರೆತು ಬದುಕಿದಾಗ ಮಾತ್ರ ಆತ್ಮಶಾಂತಿ, ನೆಮ್ಮದಿ ಮತ್ತು ಆರೋಗ್ಯವನ್ನು ಪಡೆಯಲು ಸಾಧ್ಯ. ವೃಕ್ಷಗಳು, ಗಿಡಗಳು ಮತ್ತು ಹೂವುಗಳು ನಮ್ಮ ಸುತ್ತಲಿನ ವಾತಾವರಣವನ್ನು ಶುದ್ಧಗೊಳಿಸುವುದಲ್ಲದೆ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಆದರೆ ಭಾರತೀಯ ಸಂಸ್ಕೃತಿಯಲ್ಲಿ ವಾಸ್ತುಶಾಸ್ತ್ರ, ಆಯುರ್ವೇದ ಹಾಗೂ ಧರ್ಮಗ್ರಂಥಗಳಲ್ಲಿ ಗಿಡಗಳನ್ನು ನೆಡುವ ಸ್ಥಳಕ್ಕೂ ಒಂದು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಅರ್ಥ ನೀಡಲಾಗಿದೆ. ಮನೆ ಮುಂದೆ ಯಾವ ಗಿಡವನ್ನು ನೆಡಬೇಕು, ಯಾವುದನ್ನು ನೆಡಬಾರದು ಎಂಬುದಕ್ಕೂ ಒಂದು ವಿಶಿಷ್ಟವಾದ ದೃಷ್ಟಿಕೋನ ಇದೆ. ಈ ಪ್ರಬಂಧದಲ್ಲಿ ನಾವು ಮನೆ ಮುಂದೆ ಈ ಮೂರು ಗಿಡಗಳನ್ನು ನೆಡಬಾರದು, ಇಲ್ಲವಾದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರೋದಿಲ್ಲ ಎಂಬ ನಂಬಿಕೆಯನ್ನು ವಾಸ್ತು, ಆಯುರ್ವೇದ ಮತ್ತು ಸಾಮಾಜಿಕ ದೃಷ್ಟಿಯಿಂದ ವಿಶ್ಲೇಷಿಸೋಣ. ಒಂದು. ಪೀಪಲ್ ಮರ, ಅಶ್ವತ್ಥ ವೃಕ್ಷ. ಪೀಪಲ್ ಗಿಡವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದದ್ದು. ಇದರಲ್ಲಿ ವಿಷ್ಣು, ಬ್ರಹ್ಮ ಮತ್ತು ಶಿವರು ವಾಸಿಸುತ್ತಾರೆ ಎಂಬ ನಂಬಿಕೆ ಇದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಪೀಪಲ್ ಮರವನ್ನು ಮನೆ ಮುಂದೆ ಅಥವಾ ಮನೆಯೊಳಗೆ ನೆಡುವುದನ್ನು ಶಿಫಾರಸು ಮಾಡಲಾಗುವುದಿಲ್ಲ. ಕಾರಣಗಳು: ಪೀಪಲ್ ಗಿಡವು ಅತಿದೊಡ್ಡ ಬೇರುಗಳನ್ನು ಹೊಂದಿರುತ್ತದೆ. ಇದು ಮನೆಯಲ್ಲಿ ನೆಲದ ಕಂಬಗಳು ಅಥವಾ ಗೋಡೆಗಳ ನೆಲವನ್ನು ಹಾಳು ಮಾಡಬಹುದು. ರಾತ್ರಿ ಸಮಯದಲ್ಲಿ ಈ ಮರದಿಂದ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಇದು ಮನೆಯ ಒಳವಾತಾವರಣಕ್ಕೆ ಹಾನಿಕಾರಕ. ಪೀಪಲ್ ಗಿಡವು ದೇವಾಲಯಗಳ ಬಳಿಯಲ್ಲಿ ಅಥವಾ ಗ್ರಾಮ ಮಧ್ಯದಲ್ಲೇ ಹೆಚ್ಚು ಸೂಕ್ತ. ಅದು ಪೂಜಾ ಸ್ಥಳದ ಸಂಕೇತ, ಮನೆ ಶಾಂತಿಯ ಸಂಕೇತವಲ್ಲ. ಆದ್ದರಿಂದ ವಾಸ್ತುಜ್ಞರು ಪೀಪಲ್ ಗಿಡವನ್ನು ಮನೆ ಮುಂದೆ ನೆಡುವುದನ್ನು ತಪ್ಪಿಸಲು ಸಲಹೆ ನೀಡುತ್ತಾರೆ. ಇದರಿಂದ ಮನೆಯ ಶಾಂತಿ, ಆರೋಗ್ಯ ಮತ್ತು ಸ್ಥಿರತೆ ಕಾಪಾಡಲ್ಪಡುತ್ತದೆ. ಎರಡು. ಬನಿಯನ್ ಮರ, ಆಲದ ಮರ.
ಬನಿಯನ್ ಅಥವಾ ಆಲದ ಮರವು ಅಕ್ಷಯವೃಕ್ಷ ಎಂದೂ ಕರೆಯಲ್ಪಡುತ್ತದೆ. ಇದು ಅತ್ಯಂತ ವಿಶಾಲವಾಗಿ ಬೆಳೆಯುವ ಮರ. ಆಲದ ಮರವನ್ನು ದೇವಾಲಯಗಳ ಬಳಿ ಅಥವಾ ಪವಿತ್ರ ತಾಣಗಳಲ್ಲಿ ನೆಡುವ ಸಂಪ್ರದಾಯವಿದೆ. ಮನೆ ಮುಂದೆ ನೆಡಬಾರದ ಕಾರಣಗಳು. ಆಲದ ಮರವು ತುಂಬ ಅಗಾಧ ಬೇರುಗಳನ್ನು ಬೀರುತ್ತದೆ. ಇದು ಮನೆಯ ಅಡಿಪಾಯವನ್ನು ಹಾಳು ಮಾಡಬಹುದು. ಅದರ ನೆರಳು ತುಂಬಾ ದಟ್ಟವಾಗಿರುತ್ತದೆ. ಇದರಿಂದ ಸೂರ್ಯನ ಬೆಳಕು ಮನೆಯೊಳಗೆ ತಲುಪುವುದಿಲ್ಲ. ಬೆಳಕಿನ ಕೊರತೆಯಿಂದ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ ಎಂಬ ನಂಬಿಕೆ ಇದೆ. ಆಯುರ್ವೇದ ಪ್ರಕಾರ ಈ ಮರದಿಂದ ಬರುವ ಗಾಳಿ ತೇವಾಂಶವನ್ನು ಹೆಚ್ಚಿಸುತ್ತದೆ. ಇದು ಶೀತ ಮತ್ತು ಸಂಧಿವಾತದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಮನೆ ಮುಂದೆ ಆಲದ ಮರವನ್ನು ನೆಡುವುದು ಕುಟುಂಬದ ಆರೋಗ್ಯ ಮತ್ತು ನೆಮ್ಮದಿಗೆ ವಿರೋಧಕವಾಗಿದೆ ಎಂದು ಪರಿಗಣಿಸಲಾಗಿದೆ. ಮೂರು. ನೆರೆಮನೆಯ ಗಡಿಯಲ್ಲಿ ಕಾಕಮರ, ಮಂಡಾರ, ಕೆಂಪು ಹಿಬಿಸ್ಕಸ್. ಹಿಬಿಸ್ಕಸ್ ಅಥವಾ ಮಂಡಾರ ಗಿಡವು ದೇವಿಗೆ ಪ್ರಿಯವಾದ ಹೂವುಗಳನ್ನು ನೀಡುತ್ತದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನು ಮನೆ ಮುಂಭಾಗದಲ್ಲಿ ಅಥವಾ ಗಡಿಯ ಬಳಿ ನೆಡುವುದು ಅಶುಭ ಎಂದು ಪರಿಗಣಿಸಲಾಗಿದೆ. ಕಾರಣಗಳು. ಈ ಗಿಡದ ಹೂವು ಕೆಂಪು ಬಣ್ಣದ್ದಾಗಿದ್ದು ಅಗ್ನಿತತ್ವವನ್ನು ಹೆಚ್ಚಿಸುತ್ತದೆ. ಇದು ಕುಟುಂಬದೊಳಗಿನ ಕಲಹ, ಕೋಪ ಮತ್ತು ಅಶಾಂತಿಗೆ ಕಾರಣವಾಗುತ್ತದೆ ಎಂಬ ನಂಬಿಕೆ ಇದೆ. ಆಯುರ್ವೇದದ ದೃಷ್ಟಿಯಿಂದಲೂ ಹಿಬಿಸ್ಕಸ್ ಗಿಡವು ಕೀಟಗಳನ್ನು ಆಕರ್ಷಿಸುತ್ತದೆ. ಇದು ಮನೆ ಶುದ್ಧತೆಗೆ ವಿರೋಧಕ. ವಾಸ್ತು ಪ್ರಕಾರ ಹೂವು ಕೆಂಪಾದರೆ ಅದು ಆಕರ್ಷಣೆಯ ಶಕ್ತಿ ಹೊಂದಿದರೂ ಅತಿಯಾದರೆ ಮನೆಯಲ್ಲಿ ಶಾಂತಿ ಕುಂದುತ್ತದೆ.